ವಿನಾಯಕ ಶರಣು ನಿನಗೆ ಶರಣು ವಿನಾಯಕ. ಪಾಶಾಂಕುಶಧರ ಮೂಷಿಕ ವಾಹನ, ಪಾಶಾಂಕುಶಧರ ಮೂಷಿಕ ವಾಹನ, ಸರ್ಪಾಲಂಕೃತನೆ ಗಜಾನನ, ಸರ್ಪಾಲಂಕೃತನೆ ಗಜಾನನ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ಸಂಗೀತ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಟೀಚರ್ ನಮ್ಗೆ ಸಿಕ್ಸ್ತ್ ಅಲ್ಲಿ ಕ್ಲಾಸ್ ಟೀಚರ್ ಆಗಿ ಬಂದ್ರು.
ನಮಗೆ ಸರ್ ಫಸ್ಟ್ ಟೈಮ್ ಅಂತೆ ಕ್ಲಾಸ್ ಟೀಚರ್ ಆಗಿದ್ರು. ಅದು ನಮಗೆ ತುಂಬ ಖುಷಿ ಕೊಡ್ತು. ಮತ್ತೆ ನಾವು ಸಿಕ್ಸ್ತಲ್ಲಿ ಇರಬೇಕಾದ್ರೆ ಸರ್ ಮತ್ತೆ ನಮ್ಮ ಬಗ್ಗೆ ಅಷ್ಟೊಂದು ಬಾಂಡಿಂಗ್ ಇರಲಿಲ್ಲ. ಮತ್ತೆ ಸರ್ ಜೊತೆ ನಾವು ತ್ರೀ ಇಯರ್ಸ್ ಸ್ಪೆಂಡ್ ಮಾಡಿದ್ವಿ. ಮತ್ತೆ ಅದ್ರಲ್ಲಿ ತುಂಬ ಮೆಮೊರೀಸ್ ಇದೆ. ಮತ್ತೆ ನಮಗೆ ಎನ್ ಎಮ್ ಎಮ್ ಎಸ್ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಮತ್ತೆ ನಮಗೆ ಸರು ಸ್ಪೆಷಲ್ ಕ್ಲಾಸ್ ಮತ್ತೆ ಸೆವೆನ್ ಏಳುವರೆ ಗಂಟೆಗೆ ಕ್ಲಾಸ್ ತಗೋತಿದ್ರು. ಮತ್ತೆ ಎಕ್ಸ್ಟ್ರಾ ಕ್ಲಾಸಸ್ನು ಕೂಡ ತಗೋತಿದ್ರು. ಟೈಮ್ ಸಿಕ್ಕಿದಾಗೆಲ್ಲ ನಮ್ಮ ನಮ್ಮ ಜೊತೆ ಸರು ಎನ್ ಎಮ್ ಎಮ್ ಎಸ್ ಬಗ್ಗೆ ಆಗಿರ್ಬೋದು, ಜೋಕ್ಸ್ ಮಾಡೋದಾಗಿರ್ಬೋದು, ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ ಸರ್ ಜೊತೆ. ಮತ್ತೆ ಈಗ ಅವ್ರು ಬಿಟ್ಟು ಹೋಗ್ತಿರೋದಂದ್ರೆ ತುಂಬ ಬೇಜಾರಾಗ್ತಿದೆ, ಹೇಳೋಕ್ಕಾಗಲ್ಲ. ಮತ್ತು ಮತ್ತೆ ಸರ್ ಸರ್ ಬಗ್ಗೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಮೆಮೊರೀಸ್ ಇದೆ. ಮತ್ತೆ ಸರ್ ನಮ್ಮ ಜೊತೆ ಇದ್ದಿದ್ದು ಒಂದೊಂದು ಕ್ಷಣನೂ ಕೂಡ ತುಂಬ ನಮಗೆ ಮೆಮೊರೇಬಲ್. ಸರ್ ಇನ್ನೊಂದು ವರ್ಷ ಇದ್ದಿದ್ರೆ ನಮಗೆ ಬೆನಿಫಿಟ್ ಅಂತ ಅನ್ನಿಸ್ತು ನಮಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ ಹೋಗ್ತಿದ್ದಾರೆ. ಸರ್ ಬಗ್ಗೆ ವಾಣಿ ಮ್ಯಾಮ್ ವಾಣಿ ಮ್ಯಾಮ್ ಬಗ್ಗೆ ಹೇಳ್ಬೇಕು ಅಂದರೆ ನಮಗೆ ವಾಣಿ ಮ್ಯಾಮ್ ಬಗ್ಗೆ ವಾಣಿ ಮ್ಯಾಮ್ ನಮಗೆ ನೈನ್ತಿಂದ ಶುರು ಮಾಡಿದ್ರು. ವಾಣಿ ಮ್ಯಾಮ್ ನಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಪಾಠ ಮಾಡಿಕೊಡ್ತಾರೆ. ಅವ್ರ ಬಗ್ಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಮತ್ತು ಮ್ಯಾಮ್ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. Thank you.
ನನ್ನದೊಂದು ಪುಟ್ಟ ಕವನ ವಾಚನ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೂರಾರು ಕಿಲೋಮೀಟರ್ ದೂರದಿಂದ ಬಂದ ಪ್ರಶಾಂತ್ ಸರ್ ಮತ್ತು ವಾಣಿ ಮ್ಯಾಮ್ರವರಿಗೆ ನೂರೊಂದು ಕಷ್ಟಗಳಿದ್ದರೂ ಮನದಲ್ಲಿ ಮನೆಯಲ್ಲಿ ಮರೆತು ನಗುನಗುತ್ತ ಪಾಠ ಮಾಡುವವರು, ಆಟ ಪಾಠದ ಜೊತೆ ಜೀವನದ ನಾಟಕ ರಂಗಗಳನ್ನು ತಿಳಿಸುವುದರಲ್ಲಿ ಯಶಸ್ವಿಯನ್ನು ಕಂಡುಕೊಂಡಿರುವವರು, ನಗಿಸುತ್ತಾ ನಲಿಯುತ್ತಾ ಭಾಷಣ ಮಾಡುವುದರಲ್ಲಿ ನೂರೊಂದು ವಿಷಯವನ್ನು ಕಲಿಸುತ್ತಾ ಇರುವವರು, ನಮ್ಮನ್ನು ಒಳ್ಳೆಯ ದಾರಿಯಲ್ಲಿ ನೂಕುವುದರಲ್ಲಿ ನಿಪುಣರಾಗಿರುವವರು, ಈ ಗುರು ಶಿಷ್ಯರ ಸಂಬಂಧವನ್ನು ಮರೆಯಾಚೆ ಬಾರದಿರುವಲ್ಲಿ ಈ ನೆನಪಿನ ದೋಣಿಯಾಗಿ ಜೀವನ ಸಾಗಿಸುವವರು ಈ ನಮ್ಮ ಪರಮಾತ್ಮರು. ಧನ್ಯವಾದಗಳು.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ, ಎಲ್ಲ ಸದಸ್ಯರೇ, ಪ್ರೀತಿಯ ಶಿಕ್ಷಕರೇ, ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಈ ವೃತ್ತಿ ಅಂತಕ್ಕಂಥದ್ದು ಹರಿಯೋ ನೀರಿಂದಾಗಿ ಸರ್ಕಾರ ನಮ್ಮನ್ನ ಎಲ್ಲಿಗಾಗುತ್ತೆ ಅಲ್ಲಿಗೆ ನಾವು ಹೋಗ್ಲೇಬೇಕು. ಬಟ್ ನಾವೇ ಆರಿಸ್ಬಿಟ್ಟು ಅಲ್ಲಿ ಹೋಗ್ಲೇಬೇಕು, ಅದು ವೃತ್ತಿ ಧರ್ಮ ಅಲ್ಲ.
ಸಾಮಾನ್ಯವಾಗಿ ಒಂದೊಂದು ಕಡೆ ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಹುದ್ದೆ. ಮಕ್ಕಳ, ನಿಮ್ಮ ಕಾನ್ಸಂಟ್ರೇಷನ್ ಬೇರೆ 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 ಹೋಗ್ತಾ ಇದೆ. ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಬಹಳ ಅತ್ಯಮೂಲ್ಯವಾಗಿರೋದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಮಾತು ಮೊದಲನೇ ಗುರುವಾಗಿದ್ರೆ ಶಿಕ್ಷಕ ಎರಡನೇ ಗುರು. ಇಲ್ಲಿ ನಾವು ಸುದೀರ್ಘವಾಗಿ ನೆನ್ಕೊಳ್ತಕ್ಕಂಥ ಒಂದು ವಿಚಾರ ಅಂತ ಅಂದ್ರೆ, ನನಗೆ ಪ್ರಶಾಂತ್ ಸರ್ ವರ್ಗಾವಣೆ ಆಗ್ತಾ ಇರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ದುಃಖ ತರ್ತಕ್ಕಂಥದ್ದು, ಇನ್ನೊಂದು ರೀತಿಯಲ್ಲಿ ಖುಷಿ ಕೊಡ್ತಕ್ಕಂಥ ಒಂದು ವಿಚಾರ. ಯಾಕಪ್ಪ ಅಂತ ಅಂದ್ರೆ, ಸುಮಾರು ನಾನೂರು ಕಿಲೋಮೀಟರ್ ದೂರದಿಂದ ಅವ್ರ ಬಂಧುಗಳನ್ನ ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು ಸುದೀರ್ಘವಾಗಿ ಹನ್ನೊಂದು ವರ್ಷ ಸತತವಾಗಿ ಸೇವೆಯಲ್ಲಿ ಮಾಡೋದು ಅಂತ ಅಂತಂದ್ರೆ ನಿಜವಾಗ್ಲೂ ಗ್ರೇಟ್ ಅದು. ಯಾರೂ ಮಾಡೋಕ್ಕಾಗೋದಿಲ್ಲ ಅದನ್ನ. ನಾನು ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಬ್ಬ ಸಂಸಾರಿಕ ತನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ಬರೀ ಮೂರು ದಿನ ನಾಲ್ಕು ದಿನ ಒಂದ್ ಕಡೆ ಇರೋಕ್ಕಾಗೋದಿಲ್ಲ. ಎಲ್ಲೋ ಒಂದ್ ಕಡೆ ನಾನು ನನ್ನ ನಂಬಿಕೊಂಡಿರೋರೆ ಹೋಗ್ಬೇಕು ಅಂತ ಅನ್ನುವಂಥ ಭಾವನೆ ಅವರನ್ನು ಮೂಲ ನಂಬಿಕೊಂಡಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಮಕ್ಕಳೇ ನಮ್ಮ ಮಕ್ಕಳು ಅನ್ನೋ ರೀತಿಯಲ್ಲಿ ಅವರು ಅವರ ವೃತ್ತಿಯನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ನೆನ್ಕೊಳ್ಳೇಬೇಕಿಲ್ಲಿ. ಅದ್ರ ಜೊತೆಗೆ ನೂರಾರು ಜನ ಮಕ್ಕಳಿಗೆ ಅವರು ಅವರ ಒಂದು ವಿದ್ಯಾನಿರ್ವಹಣೆಗೆ ಆಗ್ತಕ್ಕಂಥ ಒಂದು ವಂತಿಗೆ ಏನ್ ಬರ್ತದೆ, ಎನ್ ಎಂ ಎಸ್ ಎಕ್ಸಾಮ್ ಅಂತಕ್ಕಂಥದ್ದು ಏನು ನಡೆದಿದೆ, ಅದಕ್ಕೆ ಭದ್ರ ಬುನಾದಿಯನ್ನು ಹಾಕಿರ್ತಕ್ಕಂಥವರಲ್ಲಿ ಪ್ರಶಾಂತ್ ಸರ್ ಮೊದಲನೇವರು ಅಂತ ಅನ್ಕೋತೀನಿ. ಯಾಕೆ ಅಂತಂದ್ರೆ ನಲವತ್ತೇಳು ನಲವತ್ತೆಂಟು ಮಕ್ಕಳು ಒಂದ್ ಕಡೆ ಪಾಸ್ ಮಾಡ್ಕೊಂಡು ಆ ಒಂದು ಸ್ಟೇಜ್ಗೆ ಹೋಗ್ತಕ್ಕಂಥದ್ದು ಬಹಳ ಕಷ್ಟನೇ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಒನ್ ಆರ್ ಟೂ ಮೆಂಬರ್ಸ್ only ಅಷ್ಟೇ, ಒಂದು ಏಳು ಪಾಸ್ ಮಾಡ್ತಾರೆ ಅಷ್ಟೇ. ಅಲ್ಲಿ ನಾನು ಇದ್ದ ಕಡೆನೂ ಅಷ್ಟೇ, ಒಂದೋ ಏಳು ಅಷ್ಟೇ. ನಲವತ್ತೇಳು ಐವತ್ತು ಮಕ್ಕಳನ್ನ ಅವ್ರು ಪ್ರಿಪೇರ್ ಮಾಡೋದು ಅಂತ ಅಂತಂದ್ರೆ ಗ್ರೇಟ್. ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ನಾವು. ಇಲ್ಲಿ ಅವರ ಮುಂದಿನ ಜೀವನ ಅವ್ರ ಕುಟುಂಬ ಕುಟುಂಬ ವರ್ಗದವರೇ ವರ್ಗದವರ ಜೊತೆ ಸೇರ್ಕೊಂಡು ನೂರಾರು ವರ್ಷ ಅವರು ಸುಖವಾಗಿರಲಿ, ನಗ್ನಗ್ತಾ ಇರಲಿ ಅಂತ ಅಂದ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ ನಾನು ಆಶಿಸ್ತೀನಿ ಅವರು. ಬಟ್ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಇಲ್ಲಿ ಅದೇ ಥರದ ವೃತ್ತಿಯನ್ನು ಮಾಡ್ಕೊಂಡಿದ್ರು ವಾಣಿ ವಾಣಿ ಮೇಡಮ್ ಅವರು. ಸಾಮಾನ್ಯವಾಗಿ ವಿಜ್ಞಾನ ಶಿಕ್ಷಕರು ಸರ್ಕಾರಿ ಶಾಲೆಗಳಲ್ಲಿ ಬರ್ತಕ್ಕಂಥದ್ದು ತುಂಬಾ ವಿರಳ. ಅವರು ಕೂಡ ಹತ್ತಾರು ವರ್ಷ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಇಲ್ಲಿ ಒಂದು ಸಾಲಿನಲ್ಲಿ ಬಂದು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ಅವರಲ್ಲಿ ಇರ್ತಕ್ಕಂಥ ತನುಮನ ಧನವನ್ನು ಅವರು ಅರ್ಪಿಸಿರ್ತಕ್ಕಂಥದ್ದು ನಾವು ನಿಮ್ಮೆಲ್ಲರೂ. ಯಾಕೆಂತಂದ್ರೆ ತುಂಬಾ ಸಾಫ್ಟ್ ಆಗಿರ್ತಕ್ಕಂಥವ್ರು ಅವರು. ನಾನು ಇವತ್ತು ನನ್ನ ಮಗು ಮಗ ಅಂತ ಕರೀತೀನಿ ನಾನು. ನಮ್ಮ ಟೀಚರ್ ಕೂಡ ಯಾರೇ ಹೆಣ್ಮಕ್ಳಾದ್ರೂ ನನ್ನ ಮಗ ಅಂತ ಕರಿತೀನಿ ನಾನು. ಯಾಕೆಂತಂದ್ರೆ ಹೆಣ್ಮಕ್ಳು ಕಂಡ್ರೆ ನನಗೆ ತುಂಬಾ ಪ್ರೀತಿ. ನಾನು ನಾನು ಈ ವೃತ್ತಿಯಲ್ಲಿ ವೃತ್ತಿಯಲ್ಲಿ ಸುಮಾರು ನೋಡಿದ್ದೀನಿ ನಾನು. ಯಾಕೆಂತಂದ್ರೆ ಐವತ್ತು ಕಿಲೋಮೀಟರ್ ತನಕ ಸತತವಾಗಿ ಬರೀ ಮೂರ್ ಸಾವಿರದ ಇನ್ನೂರು ರೂಪಾಯಿಗೆ ಹೋಗ್ತಿದ್ದೀನಿ ನಾನು. ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಂಬಳಕ್ಕೆ ಐವತ್ತು ಕಿಲೋಮೀಟರ್ ಹೋಗ್ತಿದ್ದೀನಿ ನಾನು. ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಬಟ್ ಇವಾಗ ಆ ಥರದ ಸನ್ನಿವೇಶ ಇಲ್ಲ. ಈಗ ನನ್ಗೆ ಇರ್ತಕ್ಕಂಥದ್ದು ಅವ್ರ ಸ್ಥಳನೇ. ಅವ್ರು ನಾನೂರು ಕಿಲೋಮೀಟರ್ ಐನೂರು ಕಿಲೋಮೀಟರ್ ಬಂದು ಇಲ್ಲಿ ವೃತ್ತಿ ಮಾಡೋದ್ರಿಂದ ಅಂತಂದ್ರೆ ನಿಮ್ಮೆಲ್ಲರ ಆಶ್ರಯ ಮತ್ತೆ ಆಶೀರ್ವಾದ, ನಮ್ಮ ಸಲಹೆಗಿರ್ತಕ್ಕಂಥ ಒಂದು ಆ, ಏನು ಚಿರನ ಅವರಿಗೆ ಇಲ್ಲಿ ಮೊದಲು ಅವರ ವೃತ್ತಿ ಧರ್ಮವನ್ನ ಅಲ್ಲಿ ಪಾಲಿಸಿ ಅಂತ ಹೇಳಿ ಆ ಇಬ್ಬರು ಶಿಕ್ಷಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ನಾವೊಂದು ಚಿಕ್ಕ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಶ್ರೀಯುತ ಎಸ್ ಡಿ ಎಂ ಸಿ ಅಧ್ಯಕ್ಷರವರೇ ಹಾಗೂ ಮುಖ್ಯ ಶಿಕ್ಷಕರೇ ಹಾಗೂ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯ ವರ್ಗದವರೇ, ನನ್ನೆಲ್ಲ ಪ್ರೀತಿಯ ಶಿಕ್ಷಕರೇ ಹಾಗೂ ಪ್ರೀತಿಯ ಮಕ್ಕಳೇ, ಈ ದಿನ ತುಂಬ ಬೇಸರವಾದ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಶಾಲೆಯಲ್ಲಿ ಇಬ್ಬರು ಅಮೂಲ್ಯವಾದ ವಸ್ತುಗಳನ್ನೇ ನಾವು ಕಳ್ಕೊತಾ ಇದ್ದೀವೇನೋ ಅನ್ನೋ ಒಂದು ಫೀಲ್ ಆಗ್ತಾ ಇದೆ. ಯಾಕಂದರೆ ಇಬ್ಬರು ಟೀಚರ್ಸು ನಮ್ಮ ಶಾಲೆಯಿಂದ ಈ ದಿನ ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ಪ್ರಶಾಂತ್ ಸರ್ ಬಗ್ಗೆ ಹೇಳಬೇಕು ಅಂದರೆ ನಾನು ಬಂದು ಏಳು ವರ್ಷ ಆಯಿತು. ಏಳು ವರ್ಷ ತುಂಬಿ ಎಂಟನೇ ವರ್ಷ ರನ್ನಿಂಗ್ ನಡೀತಾ ಇದೆ. ನಮ್ಮಿಬ್ಬರಲ್ಲಿ ಒಳ್ಳೆಯ ಬಾಂಡಿಂಗ್ ಇದೆ. ಜೊತೆಗೆ ನಾನು ಸೋಷಿಯಲ್ ಆ್ಯಪ್ ಓಪನ್ ಮಾಡಬೇಕು ಅಂದಾಗ, ಮೇಡಮ್ ನೀವು ಸೋಷಿಯಲ್ ಆ್ಯಪ್ನ ಓಪನ್ ಮಾಡಬೇಕು ಅಂದರೆ ನೀವು ಮಕ್ಳ ಹತ್ರ ದುಡ್ಡು ಕಲೆಕ್ಟ್ ಮಾಡಬೇಡಿ, ಅವ್ರ ಇಷ್ಟ ಎಷ್ಟು ಕೊಡ್ತಾರೆ ಅಷ್ಟನ್ನು ಕಲೆಕ್ಟ್ ಮಾಡಿ ಸೋಷಿಯಲ್ ಆ್ಯಪ್ನ ಓಪನ್ ಮಾಡೋದಕ್ಕೆ ತುಂಬ ಸಹಾಯವನ್ನು ಮಾಡಿದಂಥವ್ರು ಪ್ರಶಾಂತ್ ಸರು. ಮತ್ತು ಸ್ಪೋರ್ಟ್ಸಲ್ಲಾಗಲಿ ನಮ್ಮನ್ನ ಕರ್ಕೊಂಡೋಗಿ ಮಕ್ಳ ಜೊತೆ ಚೆನ್ನಾಗಿ ನೋಡ್ಕೋತಾ ಇದ್ವಿ. ಅದ್ರ ಜೊತೆಗೆ ಅವರು ನಮ್ಮ ಜೊತೆಗೆ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು ಸ್ಪೋರ್ಟ್ಸಲ್ಲಿ. ಮತ್ತು ಅವ್ರು ಏನೇ ಫ್ಯಾಮಿಲಿ ವಿಷಯಗಳಿದ್ರು ನಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ರು, ನಾವು ಅವ್ರ ಹತ್ರ ಶೇರ್ ಮಾಡ್ಕೋತಾ ಇದ್ವಿ. ಒಂದೊಳ್ಳೆ ಟೀಚರ್ನ ಮಿಸ್ ಮಾಡ್ಕೋತಾ ಇದ್ದೀವಿ ಅನ್ನೋ ಅನುಭವ ನಮ್ಗೆ ಆಗ್ತಾಯಿದೆ. ಅದೇ ರೀತಿ ವಾಣಿ ಮೇಡಮ್ ವಾಣಿ ಮೇಡಮ್ ನಾವು ಎಂಟು ವರ್ಷದಿಂದ ಇದ್ದೀವಿ. ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯಾದ ಮನಸ್ತಾಪ ಆಗಲಿ ಯಾವುದೇ ರೀತಿಯಾದ ಇಲ್ಲ. ಯಾವ ಏನಾದರೂ ಆ ಥರ ಇದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ವಾಣಿ ಮೇಡಮ್ ಅಂತ ಹೇಳ್ತಾ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಮಕ್ಕಳ, ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಮುಖ್ಯ ಗುರುಗಳೇ ಹಾಗೂ ಸಹೋದ್ಯೋಗಿಗಳೇ, ಪೋಷಕರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ನಾನು ಈ ಶಾಲೆಗೆ ಬಂದು ಒಂದು ವರ್ಷ ತುಂಬಿದೆ. ಕರೆಕ್ಟಾಗಿ ಆಗಸ್ಟ್ ಹದಿನೇಳಕ್ಕೆ ಈ ಶಾಲೆಗೆ ಬಂದೆ, ಒಂದೇ ವರ್ಷ ಆಗಿದೆ. ಈ ಶಾಲೆ ಬರೋ ಮುಂಚೆನೆ ಪ್ರಶಾಂತ್ ಸರ್ ನಮಗೆ ಪರಿಚಯ ಆಗಿತ್ತು. ಅವರು ಈ ಶಾಲೆಗೆ ಬಂದ ತಕ್ಷಣ ಇವತ್ತು ಬಹಳ ಬೇಸರ ಆಗುತ್ತೆ. ಯಾಕೆಂದರೆ ಪ್ರಶಾಂತ್ ಸರ್ ಬಗ್ಗೆ ನಾನು ಅದಕ್ಕಿಂತ ಹೆಚ್ಚಾಗಿ ಮಳವಳ್ಳಿ ವಾಣಿಜ್ಯ ಬಗ್ಗೆನೂ ಅಷ್ಟೇ, ಸ್ಟೂಡೆಂಟ್ಗಳು, ಪೋಷಕರು ನಾನು ಕಿವಿಯಾಗಿ ಕೇಳಿರುವಂಥ ಮಾತು, ಸರ್ ವಾಣಿ ಮೇಡಮ್ ಕ್ಲಾಸ್ ಅವರು ಹೊರಟೋದ್ರು, ಶಾಲೆಗೆ ಪ್ರಶಾಂತ್ ಸರ್ ಮೈನ್ ಪಿಲ್ಲರ್ ಇದ್ರು, ಅಷ್ಟು ಕೇಳಿದ್ರೆ ಬರ್ತದೆ ಅವರು ಹೊರಟೋದ್ರು, ಇದು ಹೇಗೆ ಸರ್ ಅಂತ ತುಂಬ ಹತ್ತಿರದವರು ನಮ್ಮ ಕೇಳಿದಾಗ ಅವರ ವ್ಯಕ್ತಿತ್ವ ನಮಗೆ ಅರ್ಥ ಆಗುತ್ತೆ. ನಿಜಕ್ಕೂ ನಮ್ಮ ಮಳವಳ್ಳಿ ಶಾಲೆ ತುಂಬ ದೀರ್ಘವಾದಂಥ ಸೇವೆಯನ್ನು ಹೆಸರಿಗೆ ತಕ್ಕಂತೆ ನಮ್ಮ ವಾಣಿ ಮೇಡಮ್ ಅವರು ಗಣಿತದಲ್ಲಿ ಶ್ರೀವಾಣಿ, ಹೆಸರಿಗೆ ತಕ್ಕಂತೆ ಪ್ರಶಾಂತ್ ಸರ್ ಅವರು ಶಾಂತ ಸ್ವಭಾವ, ಹಸನ್ಮುಖಿಗಳು, ಮತ್ತೆ ಸರಳತೆ, ಪ್ರಾಮಾಣಿಕತೆ ನಾವು ಗುರುತಿಸಬೇಕಾಗಿರೋದು. ಎನ್ ಎಂ ಎಸ್ ಸಂಬಂಧ ಮಕ್ಕಳಿಗೆ ಕೇಳಿಸ್ಕೊಳ್ಳಿ. ಗರ್ಲ್ಸ್, ನಿಮ್ಮನ್ನ ಒಂದು ಗಂಟೆ ಮನೆಯಲ್ಲಿ ಇಸ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿ ತಾಯಿ ತಂದೆಯವರು ಹತ್ತು ಯೋಚನೆ ಮಾಡ್ತಾರೆ, ಹೇಗಾದ್ರೂ ಮಾಡಿಲ್ಲ ಟ್ಯೂಷನ್ಗೆ ಅಥವಾ ಎಲ್ಲಾದ್ರೂ ಸಾಕಾಗ್ಬೇಕಪ್ಪ ಅಂತ.
ಅಂಥವರಲ್ಲಿ ನಿಮ್ಮೆಲ್ಲರ ಅತಿಯಾದ ಪ್ರೀತಿಗೆ, ಅತಿಯಾದ ತುಂಟಾಟತನಕ್ಕೆ ಎಲ್ಲವನ್ನೂ ಸಹಿಸಿದಂಥ ನಮ್ಮ ಶಾಲೆಯ ಮುಖ್ಯವಾದಂಥ ಇಬ್ಬರು ಶಿಕ್ಷಕರು ಅವರ ಅನುಕೂಲಕ್ಕಾಗಿ ತವರು ಜಿಲ್ಲೆಗಳಿಗೆ ಬರ್ತಾರೆ. ನಾವೆಲ್ಲರೂ ಪ್ರೀತಿಯಿಂದ, ಅಭಿಮಾನದಿಂದ, ಖುಷಿಯಿಂದ ಕಳ್ಕೊಳ್ಳೋಣ ಅಂತ ಹೇಳ್ತಾ, ಮತ್ತೆ ಪ್ರಶಾಂತ್ ಅವರು ಮತ್ತು ವಾಣಿಗಳನ್ನು ಮಾತಾಡೋಕ್ಕೆ ಸಮಯದ ಅಭಾವ ಇದೆ. ಸೊ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಲಾ ಸಮಿತಿಯ ಅಧ್ಯಕ್ಷರಾದ ಪ್ರಕಾಶ್ ಅವರೇ, ಮುಖ್ಯ ಶಿಕ್ಷಕರೇ ಹಾಗೂ ಈ ಸಮಾರಂಭದ ಕೇಂದ್ರ ಬಿಂದುಗಳಾದಂಥ ಶ್ರೀಮತಿ ವಾಣಿ ಮೇಡಮ್ ಅವರೇ, ಪ್ರಶಾಂತ್ ಸರ್ ಅವರೇ, ಹಾಗೂ ಇತರ ಶಿಕ್ಷಕ ವರ್ಗದವರೇ, ಸಿಬ್ಬಂದಿ ವರ್ಗದವರೇ ಹಾಗೂ ವಿದ್ಯಾರ್ಥಿಗಳೇ, ನಾವು ಈ ಶಾಲೆಯಲ್ಲಿ ಈ ಒಂದು ಎಸ್ ಡಿ ಎಂ ಸಿ ಓದ್ತಾ ಇದ್ದಾಗ ನಾಲ್ಕು ಮೂರು ನಾಲ್ಕು ವರ್ಷ ಈ ಶಾಲೆ ಜೊತೆ ನಾವು ತುಂಬ ಸಂಬಂಧವನ್ನು ಇಟ್ಕೊಂಡು ಓಡಾಡ್ತಾ ಇದ್ವಿ, ಕೆಲಸ ಮಾಡಿದ್ವಿ. ಆಗ ನಾವು ಪ್ರಶಾಂತ್ ಅವರು ಮತ್ತು ವಾಣಿಯವರ ಒಂದು ನಡೆ ನುಡಿ ಶಿಸ್ತು ಎಲ್ಲವನ್ನು ಹತ್ರದಿಂದ ನೋಡಿದ್ವಿ. ಅವರ ಒಂದು ಡೆಡಿಕೇಶನ್, ಬದ್ಧತೆ, ಶಾಲೆ ಬಗ್ಗೆ ಇರುವಂಥ ಅಭಿಮಾನ ನಿಜವಾಗ್ಲೂ ನಾವು ಶ್ಲಾಘಿಸಬೇಕಾಗ್ತದೆ.
ಆ ಇಬ್ಬರು ಟೀಚರು ನನಗನ್ಸುತ್ತೆ ಯಾವುದೇ ಟೀಚರ್ಗಳು ಇಷ್ಟು ವರ್ಷ ಹೊರಗಡೆಯಿಂದ ಜಿಲ್ಲೆಯಲ್ಲಿ ಬಂದು ನಮ್ಮ ಜಿಲ್ಲೆಯ ಬೇರೆ ತಾಲೂಕುಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ತುಂಬ ಬೇಡ. ಅದರಲ್ಲೂ ಅವರು ಹನ್ನೆರಡು ವರ್ಷ ಜೊತೆಗೆ ಬಂದು ಬಹಳ ಶಿಸ್ತಿನಿಂದ, ಸಂಯಮದಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡಿ ಅವರ ಹತ್ರ ವಿದ್ಯೆ ಕಲಿತಂಥ ಮಕ್ಕಳು ಇವತ್ತು ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ನನಗೆ ದೊಡ್ಡ ವಿಚಾರ. ಸಾಕಷ್ಟು ಜನ ಟೀಚರ್ಗಳ ಜೊತೆ ಸಾಮಾನ್ಯವಾಗಿ ಕೇಳಿದರೆ ನಾವು ಅವರ ಒಡನಾಟದವರು, ಅವರ ಜೊತೆ ನಾವು ಮಾತಾಡುವಾಗ ಸಾಕಷ್ಟು ಪೋಷಕರಿರ್ಬೋದು. ಪ್ರಶಾಂತ್ ಸರ್ ಆಗಲಿ, ವಾಣಿ ಆಗಲಿ ತುಂಬ ಅಭಿಮಾನದಿಂದ, ವಿಶ್ವಾಸದಿಂದ ಮಾತಾಡ್ತಾರೆ. ಅವ್ರ ಮಾತುಗಳನ್ನ ಕೇಳಿದಾಗ ನಮಗೆ ನಾವು ಕೂಡ ಇವರಂತೆ ಶಿಸ್ತನ್ನು ರೂಪಿಸಬೇಕು ಅಂತ ಹೇಳಿ ಅನಿಸುತ್ತೆ. ತಾವು ನಾನು ಮಕ್ಕಳಲ್ಲಿ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಏನು ಇವತ್ತು ಈ ಎರಡು ಟೀಚರ್ಗಳನ್ನ ಈ ಸಮಾರಂಭ ಬೀಳ್ಕೊಡುಗೆ ಕೊಡ್ತಾ ಇದ್ದೀವಿ, ಅವರಿಗೆ ನೀವು ಬೀಳ್ಕೊಡುಗೆ ಕೊಡೋದಕ್ಕೆ ಮುಂದೆ ನೀವು ಒಳ್ಳೆ ವಿದ್ಯೆ ಕಲಿತು ಈ ನಾ ಒಳ್ಳೆ ವಿದ್ಯಾವಂತರಾಗಿ ಉನ್ನತ ಹುದ್ದೆಯನ್ನು ತೋರಿಸಿ ಅವರಿಗೆ ಒಳ್ಳೆ ಹೆಸರನ್ನು ತರಬೇಕು. ಅವತ್ತು ಯಾವಾಗ ಅವರಿಗೆ ನಿಮ್ಮ ಹೆಸರುಗಳು ಯಾವಾಗ ಒಂದು ನ್ಯೂಸ್ ಎಲ್ಲ ಬಂದಾಗ ಇವರು ನಮ್ಮ ಸ್ಟೂಡೆಂಟ್ ಅನ್ಬೇಕು, ಆ ಒಂದು ಕೆಲಸವನ್ನು ಮಾಡಿದ್ರೆ ನೀವು ಅವರು ನಿಮಗೆ ಏನು ಮಾಡಿರ್ತಾರೆ, ಈಗ ವಿದ್ಯಾರ್ಥಿಗಳು ಮಾಡಿದ್ದಾರೆ, ಅದಕ್ಕೆ ಅವರಿಗೆ ಪ್ರತಿಫಲ ಸಿಕ್ಕಾಗುತ್ತೆ ಅಂತೇಳಿ ನಾನು ನಿಮ್ಮಲ್ಲಿ ಕೋರ್ತೇನೆ. ಆದರೂ ಕೂಡ ಈ ಬೀಳ್ಕೊಡುಗೆ ನಮಗೆಲ್ಲರಿಗೂ ನೋವಿರ್ಬೋದು, ಪೋಷಕರಾಗಿ ಮಕ್ಕಳಾಗಿ. ಆದರೆ ಅವ್ರಿಗೆ ಆದಂಥ ವೈಯಕ್ತಿಕ ಬದುಕಿರುತ್ತೆ. ಹನ್ನೆರಡು ವರ್ಷದಿಂದ ತಮ್ಮ ವೈಯಕ್ತಿಕ ಬದುಕನ್ನೆಲ್ಲ ಬಿಟ್ಟು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಮಕ್ಕಳಿಗೋಸ್ಕರ ಇವರು ಶ್ರಮಿಸಿದ್ದಾರೆ. ಇವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ತಾಲೂಕಿನ ಪೋಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಮುಂದೆ ಏನೀಗ ನಮ್ಮ ಪ್ರಶಾಂತ್ ಸರ್ ಅವರು, ನಾವು ಇದ್ದಾಗ ಕೆಲವು ರಜೆಗಳು ಇರ್ತಾ ಇದ್ವು. ನಾನು ನೇರವಾಗಿ ಅವರಿಗೆ ಫೋನ್ ಮಾಡ್ತೀನಿ, ಸರ್ ಇಷ್ಟು ಗಂಟೆ ಬರಬೇಕು, ಏನು ಮಾಡೋದು ಸರ್, ಜೆ ಸಿ ಬಂದ್ಬಿಡುತ್ತೆ, ನೀವೇನಿಲ್ಲ ಸರ್, ಎರಡು ಅವರ್ ಮೊದಲೇ ಹೇಳ್ಕೊಂಡು ನಾನು ರೆಡಿಯಾಗಿ ಬಂದ್ಬಿಡ್ತೀನಿ. ಅಷ್ಟು ಬದ್ಧತೆ. ಇನ್ನು ವಾಣಿ ಮೇಡಮ್ ಬಗ್ಗೆ ಮಾತಾಡಲಿಕ್ಕೆ ಹೋಗಬೇಕು, ಅವ್ರು ತುಂಬ ಸರಳತೆ, ತಮ್ಮ ಕೆಲಸ ಆಯಿತು ತಾವಾಯಿತು, ಅಷ್ಟು ಶಿಸ್ತಿಂದ ಇರ್ತಾ ಇದ್ರು. ನಾನು ರಾಮಕೃಷ್ಣ ಸರ್ ಅವರ ಮನೆಗೆ ಹೋಗ್ಬೇಕು ಹೋದಾಗ ಜೀವನ್ ಸರ್ ಮತ್ತೆ ಜವರೇಗೌಡರು ಸಿಕ್ಕಿದ್ರು. ಅವರು ಮಾತು ಹೇಳಿದ್ರು, ನಾವು ಆರು ಜನ ಒಟ್ಟಿಗೆ ಬಂದ್ವಿ, ಆರು ಜನ ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ. ನನಗೆ ಬಹಳ ನೋವಾಯಿತು. ಒಳ್ಳೆ ಟೀಚರ್ಗಳು ಇವರು ನಮಗೆ ಉಳಿಸ್. ನಾನು last time S D M C ಹೊಸ ಕಮಿಟಿ ಆಗುವಾಗ, ಎರಡು ಕಮಿಟಿ ಆಗುವಾಗ ನಾನು ವಾಣಿ ಮೇಡಮ್ ರಿಕ್ವೆಸ್ಟ್ ಮಾಡಿದೆ, ಮೇಡಮ್ ಇರಿ ಅಂತ. ಅವ್ರು ಹೇಳಿದ್ರು, ಸರ್ ನಮ್ಮದೇ ಅಂತೂ ವೈಯಕ್ತಿಕ ಬದುಕಿರುತ್ತೆ, ನಿಮಗೆ ಗೊತ್ತಲ್ಲ ಅಂತ. ಅವರು ಅವ್ರ ಅಂತ ನಾವು ತಿಳ್ಕೋಬೇಕು. ನಮಗೂ ಕೂಡ ಈ ಶಾಲೆಗೆ ಒಳ್ಳೆ ಟೀಚರ್ಗಳು ಇವ್ರ ರೀತಿನೇ ಕೆಲಸ ಮಾಡುವಂಥವ್ರು ಬರಲಿ, ನಮ್ಗೆ ನಿಮಗೆ ಒಳ್ಳೆ ವಿದ್ಯಾರ್ಥಿಗಳು ಕೊಡಲಿ ಅಂತೇಳಿ ಕೋರ್ತೇನೆ. ಜೊತೆಗೆ ಈ ಏನು ನಮ್ಮ ಶಿಕ್ಷಕರಿಗೆ ಬೀಳ್ಕೊಡ್ತಾ ಇದ್ದೀವಿ, ಪ್ರಶಾಂತ್ ಸರ್ ಮತ್ತು ವಾಣಿಯವರಿಗೆ ಶುಭವಾಗಲಿ. ಇವರ ದೇವರು ಇವರಿಗೆ ಆಯುಷ್ ಆರೋಗ್ಯವನ್ನು ಕೊಡಲಿ. ಇವರಿಂದ ನೂರಾರು ಮಕ್ಕಳು ವಿದ್ಯಾರ್ಥಿಗಳನ್ನು ಕಲಿತು ಈ ನಾಡಿಗೆ ಒಳ್ಳೆಯ ತರಲಿ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ಶುಭ ಹಾರೈಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಶಾಲಾ ಸಮಿತಿಯ ಶಿಕ್ಷಕ ವರ್ಗದವರಿಗೆ ನಮಸ್ಕಾರ. ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಭಾರತ್ ಮಾತಾ ಕಿ. ಆತ್ಮೀಯ ವೇದಿಕೆ ಮೇಲಿರುವ ಎಲ್ಲ ಶಿಕ್ಷಕರೇ ಹಾಗೂ ಗಣ್ಯರೇ, ಏನಿವತ್ತು ವಾಣಿ ಮೇಡಮ್ ಅವರು ಮತ್ತೆ ಪ್ರಸಾದ್ ಸರ್ ಅವರು ಹೋಗ್ತಾ ಇದ್ದಾರೆ. ನೀವೆಲ್ಲ ಮಕ್ಕಳು ಇರೋದು ಖುಷಿ ಇಲ್ಲ. ಯಾಕೆಂದ್ರೆ ನಾನು ನೋಡ್ತಾ ಇದ್ದೆ, ನನ್ನ ಮಗ ಬಂದು ಒಂದು ಮೂರು ನಾಲ್ಕು ವರ್ಷ ಆಯ್ತು. ಅವರು ಮ್ಯಾಥಮೆಟಿಕ್ಸ್ ಮತ್ತೆ ಇವರು ಪಿ ಟಿ ಸರ್. ಇವತ್ತು ಎರಡು ಸಾಲಿಗೆ ಏನು ಒಂದು ಪಿಲ್ಲರ್ ಇದ್ರೆ, ಒಂದು ಬಿಲ್ಡಿಂಗ್ ಇದ್ರೆ ಪಿಲ್ಲರ್ ಅಂತ ಇದು ಹೋಗ್ತಾ ಇದೆ. ಅವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸದಾ ಇರಲಿ ಅಂತ ಹೇಳ್ತಾ, ಹಾಗೆ ಏನು ಒಂದು ಕಾರ್ಖಾನೆ ಇದ್ರೆ ಎಷ್ಟು ವಿಚಾರಗಳನ್ನ ತಲುಪಿಸ್ತಾರೆ, ಇವತ್ತು ಆ ಕಾರ್ಖಾನೆಯಲ್ಲಿ ಎಷ್ಟು ಇದು ಮಾಡ್ತಾರೆ. ಇವತ್ತು ಇಡೀ ಯಾವ್ದಾದ್ರು ಒಂದು ಸೇವೆ ಅಂತಿದ್ರೆ ಅದು ಶಿಕ್ಷಕರ ಸೇವೆ. ಇವತ್ತು ಯಾವುದೇ ಒಂದು ತಯಾರು ಮಾಡಬೇಕಾದ್ರೆ ಇವತ್ತು ಶಿಕ್ಷಕರು ನೋಡಿ, ಯಾವುದೇ ಒಂದು ಟಿ ಸಿ ಇರ್ಬೋದು, ಯಾವುದೇ ಹುದ್ದೆಗಳು ಹೋಗ್ಲಿ, ಇವತ್ತು ಎಲ್ಲ ರಂಗದಲ್ಲೂ ವಿಚಾರಧಾರೆಗಳನ್ನ ಮತ್ತೆ ಹುಟ್ಟಾಕ್ಬೇಕು ಅಂದ್ರೆ ನಾವು ಶಿಕ್ಷಕರೇ. ಇವತ್ತು ಈ ಹುದ್ದೆ ಇದೆಯಲ್ಲ, ಈ ಹುದ್ದೆನ ನಿಜವಾಗ್ಲೂ ಶಿಕ್ಷಕರು ಅಂತಲ್ಲ, ಇವತ್ತು ಏನು ವಿಚಾರಧಾರೆ ಇವತ್ತು ದೇಶದಲ್ಲಿ ಯಾವುದೋ ಒಂದು ಕಾರ್ಖಾನೆ ಸ್ಥಾಪನೆ ಮಾಡ್ಬೇಕಾದ್ರೆ ಎಷ್ಟು ಕಾರ್ಮಿಕರು ಅಂತೀವಿ. ಇವತ್ತು ಅವ್ರ ಶಿಕ್ಷಕರನ್ನ ಇವತ್ತಿನ ಈ ಕಾರ್ಯಕ್ರಮ ಏನಿದೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ, ಶಿಕ್ಷಕರು ನಿಜವಾಗ್ಲೂ ಇದು ಅದ್ಭುತ ಕಾರ್ಯಕ್ರಮ. ಯಾಕೆಂದ್ರೆ ಈ ಕಾರ್ಯಕ್ರಮ ಇವತ್ತು ನಮಗೆ ಪೂರ್ವ ಪಾಠ ಕಲಿಸಿದಂತ ಮತ್ತು ವಿದ್ಯೆ ಕಲಿಸಿದಂತ ವಿಚಾರಗಳನ್ನು ತಿಳಿಸ್ತಕ್ಕಂಥ ಶಿಕ್ಷಕರನ್ನ ಇವತ್ತು ವಂದಿಸಿ ಮತ್ತು ಸನ್ಮಾನ ಮಾಡುವಂತ ಕಾರ್ಯಕ್ರಮ ನಿಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದ್ಭುತ ವಿಚಾರ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ, ಮತ್ತೆ ಏನು ವಾಣಿ ಮೇಡಮ್ ಅವರು, ಪ್ರಶಾಂತ್ ಸರ್ ಅವರು ಇವತ್ತು ಶಾಲೆ ಬಿಟ್ಟು ಹೋಗ್ತಾ ಇದ್ದಾರೆ, ಸದಾ ಅವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಅವ್ರು ಹೋದ ಕಡೆನೂ ಮಕ್ಕಳಿಗೆ ಇದೇ ತರ ಒಳ್ಳೆ ವಿಚಾರಗಳನ್ನು ತಲುಪಿಸಿ ಅಂತ ಹೇಳ್ತಾ, ನಮ್ಮ ಎಸ್ ಡಿ ಎಂ ಸಿ ಮತ್ತು ಶಾಲೆ ಪರವಾಗಿ ಅವರಿಗೆ ವಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. Thank you.
Prakash sir ಮತ್ತು ವಾಣಿ ಮೇಡಮ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಪ್ರಕಾಶ್ ಸರ್ ಅವರೇ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶಿವರಾಜ್ ಸರ್ ಅವರೇ ಮತ್ತು ವೇದಿಕೆ ಮೇಲಿರುವ ಎಲ್ಲ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಎಸ್ ಡಿ ಎಂ ಸಿ ಸದಸ್ಯರೇ ಹಾಗೂ ಮತ್ತೆ ಶಾಲಾ ಶಿಕ್ಷಕರೇ ಮತ್ತು ಮಾಜಿ ಎಸ್ ಎಂ ಸಿ ಉಪಾಧ್ಯಕ್ಷರಾದ ನಾಗರಾಜ್ ಅವರೇ, ವೇದಿಕೆ ಮುಂಭಾಗ ಇರುವಂತಹ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ ಮತ್ತು ಸಿಬ್ಬಂದಿ ವರ್ಗದವರೇ, ಈಗಾಗಲೇ ಸರ್ ಹೇಳ್ದಂಗೆ ಸುಮಾರು ದೀರ್ಘಾವಧಿ ಕಾಲ ಅಂದರೆ ಹನ್ನೆರಡು ವರ್ಷಗಳು ಪ್ರಸಾದ್ ಸರ್ ಮತ್ತು ವಾಣಿ ಮೇಡಮ್ ಅವರು ನಮ್ಮ ತಾಲೂಕಿನಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸಿ ನಮ್ಮ ಶಾಲೆಗೆ ಚೆನ್ನಾಗಿ ಮಾಡಿದ್ದಾರೆ. ಪ್ರಸಾದ್ ಸರ್ ಮತ್ತೆ ಮೇಡಮ್ ಅವರು ನಮ್ಮ ಶಾಲೆಗೆ ಈ ಬೀಜ ಇದ್ದಂಗೆ ಅಂತ ಹೇಳಿದ್ದಾರೆ. ಪ್ರಸಾದ್ ಸರ್ ಇಲ್ಲ ಅಂದ್ರೆ ನಮ್ಮ ಶಾಲೆ ಈ ಮಟ್ಟಿಗೆ ಇರಕ್ಕಾಗ್ತಿರ್ಲಿಲ್ಲ. ಶಿಸ್ತಿನ ಸಿಪಾಯಿ ಅಂದ್ರೆ ಪ್ರಸಾದ್ ಸರ್ ಅವರು. ಮಕ್ಕಳಿಗೆ ಇವತ್ತು ಪ್ರಸಾದ್ ಸರ್ ಹೇಳಿದ್ರೆ ಭಯದಿಂದ ಅವರು ಯಾವುದೇ ಫಿಸಿಕಲ್ ಎಜುಕೇಶನ್ ಆಗ್ಬೋದು, ಓದೋ ವಿಚಾರ ಆಗ್ಬೋದು, ಆ ಥರ ಇದ್ದಾರೆ. ಅವರು ಏನು ಮಾರ್ಗದರ್ಶನ ನೀಡಿದ್ದಾರೆ ವಾಣಿ ಮೇಡಮ್ ಮತ್ತೆ ಪ್ರಸಾದ್ ಸರ್ ಅವರು, ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಉತ್ತಮವಾಗಿ ಓದಬೇಕು ಅಂತ ಹೇಳ್ತಾ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಸಾದ್ ಸರ್ ಕುಟುಂಬದ ವರ್ಗದವರು ಮತ್ತು ವಾಣಿ ಮೇಡಮ್ ಕುಟುಂಬದವರು ಚೆನ್ನಾಗಿದೆ ಅಂತ ಹೇಳ್ತಾ, ಅದು ಸಹ ಉತ್ತಮವಾಗಿ ಬೋಧನೆ ಮಾಡಿ ಅಂತ ಹೇಳ್ತಾ ಈ ಒಂದು ಮಾತಾಡಲು ಒಂದು ಅವಕಾಶ ಕೊಟ್ಟಂತ ತಮ್ಮೆಲ್ಲ ಒಂದು ಸಹ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
Good
Everyone, my name is Nayana G S. P sir ಬಗ್ಗೆ ಮತ್ತು ವಾಣಿ ಮ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ಬಿಟ್ಟೋಗ್ತಾ ಇರೋದ್ರಿಂದ ಇವಾಗ ತುಂಬ ಬೇಜಾರಾಗ್ತಾ ಇದೆ ನಮಗೆ. ಯಾಕಂದರೆ ನಾವು ಸಿಕ್ಸ್ತಿಗೆ ಬಂದಾಗಿಂದ ನಮ್ಮ ನಾವು ಸಿಕ್ಸ್ತಿಗೆ ಬಂದಾಗಿಂದ ನಮ್ಮ ಜೊತೆ ಸಿಕ್ಸ್ತಿಂದನೂ ಇದ್ದರು. ಇವಾಗ ನಮ್ಮನ್ನ ಬಿಟ್ಟೋಗ್ತಾ ಇದ್ದಾರೆ ಅಂದರೆ ತುಂಬ ಬೇಜಾರಾಗುತ್ತೆ. ನಾವು ಸಿಕ್ಸ್ತಿಂದನೂ ನಮ್ಮ ಸ್ಕೂಲ್ಗೆ ಬಂದು ನಾವು ಪಾಠಗಳನ್ನ ಕೇಳಲಿಲ್ಲ. ಸ್ಟೇಡಿಯಮ್ಮಲ್ಲಿ ನಾವು ಫಸ್ಟು ಲೆಸನ್ಸ್ನ ಕೇಳ್ತಾ ಇದ್ವಿ. ನಾವು ಸೆವೆಂತಿಗೆ ಬಂದಾಗ ನಮಗೆ ಫಸ್ಟು ಕ್ಲಾಸ್ ತೊಗೊಂಡಿದ್ದು ಪಿ ಇ ಸರು. ಮತ್ತು ನಾವು ಎನ್ ಎಮ್ ಎಮ್ ಎಸ್ ಕ್ಲಾಸಿಗೆ ಬರ್ತಾಯಿದ್ವಿ, ತುಂಬ ಹೆಲ್ಪ್ ಮಾಡ್ತಾಯಿದ್ರು ನಮ್ಗೆ ಎನ್ ಎಮ್ ಎಮ್ ಎಸ್ಸಲ್ಲಿ. ನಾವು ಎನ್ ಎಮ್ ಎಮ್ ಎಸ್ ಅಲ್ಲದೆ ಎನ್ ಎಮ್ ಎಮ್ ಎಸ್ ಟೈಮಲ್ಲಿ ತುಂಬ ಮೆಮೊರೀಸ್ ಇದೆ ನಮಗೂ ಮತ್ತು ಪಿ ಇ ಸರ್ಗೂ. ವಾಲಿಬಾಲ್ ಇರ್ಬೋದು ಅಥವಾ ಆ ಕಡೆ ಅಲ್ಲಿ ಆ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ರು ನಮಗೆ ಎನ್ ಎಮ್ ಎಮ್ ಎಸ್ ಟೈಮಲ್ಲಿ. ಮತ್ತು ನಾವು ನೈನ್ತು ಮತ್ತು ಟೆಂತಲ್ಲಿ ನಮಗೆ ತುಂಬ ಸ್ಟೋರೀಸ್ ಹೇಳಿದ್ದಾರೆ ಮತ್ತು ಟೆಂತಲ್ಲಿ ಯಾವ ಥರ ಅಚೀವ್ ಮಾಡಬೇಕು ಅಂತಲೂ ತುಂಬ ಹೇಳ್ಕೊಟ್ಟಿದ್ದಾರೆ. ಮತ್ತು ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ಸರಿ ನಾವು ನಾವು ನ ಪುರಿಗಲ್ಲಿ ರೂಟವರು ಅಂತ ಹೋಗ್ತಾಯಿದ್ವಿ. ಕನ್ನಡ ರಾಜ್ಯೋತ್ಸವ ಮಾಡಬೇಕಿತ್ತು. ಅದ್ರ ಹಿಂದಿನ ದಿನ ನಮಗೆ ಹೋಗ್ಬೇಕಾದ್ರೆ ಎಲ್ಲರೂ ಹೊರ್ಟೋಗ್ತಾರೆ, ಬಟ್ ನಾನು ಒಬ್ಬಳೇ ಉಳ್ಕೊತೀನಿ ಬಸ್ ಮಿಸ್ ಆಗಿರೋದ್ರಿಂದ. ಪಿ ಸರ್ ನಮ್ಮನ್ನ ಏಳುವರೆ ತನಕ ಮಳವಳ್ಳಿ ಕರ್ಕೊಂಡು ಹೋಗ್ತಾರೆ. ಏಳುವರೆ ತನಕ ನನ್ನ ಪೇರೆಂಟ್ಸ್ ಬರೋ ತನಕ ನಮ್ಮ ಜೊತೆ ಇದ್ದು ನನ್ನ ನಮ್ಮ ಪೇರೆಂಟ್ಸ್ ಬಂದಮೇಲೆ ಕಳಿಸ್ಕೊಡ್ತಾರೆ. ಅವಾಗ ನನ್ಗೆ ಅನ್ಸಿದ್ದು ಏನಂದರೆ, ಈ ಥರ ಟೀಚರ್ ನಮಗೆ ಸಿಕ್ಕಿದ್ದಕ್ಕೆ ನಾವು ತುಂಬ ಲಕ್ಕಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮತ್ತು ವಾಣಿ ಮ್ಯಾಮ್ ಬಗ್ಗೆ ಹೇಳ್ಬೇಕಂದ್ರೆ, ಅವರು ನಮಗೆ ಫಸ್ಟು ಕ್ಲಾಸ್ ತೊಗೊಂಡಿದ್ದು ಏಯ್ತಲ್ಲಿ. ಏಯ್ತಲ್ಲಿ ನಮಗೆ ಅವರು ಸ್ವಲ್ಪ ದಿನ ಫಿಸಿಕ್ಸ್ ಮಾಡಿಕೊಟ್ಟಿದ್ರು. ಅದಾದಮೇಲೆ ನಮಗೆ ಟೆಂತಲ್ಲಿ ದೀಪಿಕಾ ಮ್ಯಾಮ್ ಇಲ್ಲದೆ ಇರೋದ್ರಿಂದ ಮ್ಯಾಥ್ಸ್ನ ಹೇಳ್ಕೊಡ್ತಾ ಇದ್ದಾರೆ. ಅವ್ರು ಕ್ಲಾಸ್ ಮಾಡೋದು ಬಿಟ್ಟು ಬೇರೆ ಕಡೆಯೂ ನಾವೇನಾದ್ರು ಸ್ಟಾಫ್ ರೂಮ್ಗೆ ಹೋದಾಗ ಅಥವಾ ಗೌರವ ಮ್ಯಾಮ್ ಜೊತೆ ಮಾತಾಡಬೇಕಾದ್ರೆ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು ನಮಗೆ. ನಾವು ಈಗ ಏನಾದರೂ ಪ್ರೋಗ್ರಾಮ್ ಮಾಡಬೇಕು ಅಂದರೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಪ್ರತಿಯೊಂದೂ ಹೇಳ್ಕೊಡ್ತಾಯಿದ್ರು. ಅದರಿಂದ ಇವರಿಬ್ಬರು, ಈ ಎರಡು ಟೀಚರ್ಸ್ಗಳು ನಮ್ಮನ್ನ ಬಿಟ್ಟೋಗ್ತಾ ಇರೋದ್ರಿಂದ ತುಂಬ ಬೇಜಾರಾಗ್ತಾ ಇದೆ. ಆದ್ರೂ ಅವ್ರಿಗೆ ಅನಿವಾರ್ಯ ಇರೋದ್ರಿಂದ ಅವ್ರು ಹೋಗಲಿ. ಅದೇ ಥರ ಅವ್ರು ನಾ ಅವ್ರ ಮುಂದೆ ಹೋಗ್ತಾ ಇರೋ ಸ್ಕೂಲ್ ಮಕ್ಕಳು ತುಂಬ ಅದೃಷ್ಟ ಮಾಡಿದರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮಗೆ ಪಿ ಸರ್ ಮತ್ತು ವಾಣಿ ಮ್ಯಾಮ್ ಹೇಳಿರೋ ಥರ ನಮ್ಮ ಟ ನಮ್ಮ ಟೆಂತ್ ಸ್ಟೂಡೆಂಟ್ಸ್ ಏನಿದ್ದೀವಿ, ಅವ್ರಿಗೆ ಗಿಫ್ಟಾಗಿ ನಾವು ಇವತ್ತು ಏನು ಕೊಡ್ತೀವೋ ಗೊತ್ತಿಲ್ಲ, ಆದರೆ ಅವ್ರಿಗೆ ಗಿಫ್ಟಾಗಿ ನಮ್ಮ ಟೆಂತ್ನ ಟೆಂತ್ ರಿಸಲ್ಟ್ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.